ನಮಸ್ಕಾರ ಎಲ್ಲರಿಗೆ. ಈ ಸದ್ ಬಿಡಾಕತ್ತಿರೋ ವಿಡಿಯೋ ಇದು ಮದುವೆಕಿಂತ ಮುಂಚೆ ಬಿಡಬೇಕಾಗಿತ್ತು. ಇದು ಒಂಜರ ಯಾಕೆ ನಾನು ನೋಡಿಲ್ಲ ವಿಡಿಯೋಗಳು, ಅಡ್ವಾನ್ಸ್ ಮಾಡಿ ಇಟ್ಕೊಂಡಿರ್ತೀನಲ್ರಿ. ಹಿಂಗೆ ಹಾಕಿಸಿದ್ರೆ ಯಾವ ವಿಡಿಯೋಗಳು ಬಿಡ್ತೀನಿ, ಯಾವ ವಿಡಿಯೋ ಗೊತ್ತು ಬಿಡಲ್ಲ ಅಂತ ನನಗೂ ಅಷ್ಟೊಂದು ಚೆಕ್ ಮಾಡಿ ನೋಡಕ್ಕೆ ಹೋಗಂಗಿಲ್ಲ. ಹಂಗೆ ಸೀರಿಯಲ್ ಪ್ರಕಾರ ನಂಬರ್ ಮ್ಯಾಗ ಇರ್ತೈತೆ, ಸೀರೆ ಬಿಟ್ಟಿರ್ತೀನಿ, ಅದು ಹಿಂದೆ ಮುಂದಾಗಿರ್ತಾವೆ. ಯಾರೂ ಬೇಜಾರು ಮಾಡ್ಕೋಬೇಡ್ರಿ, ಏನು ತಿಳ್ಕೊಬೇಡ್ರಿ, ತಪ್ಪ ತಪ್ಪ ಕಮೆಂಟ್ ಹಾಕ್ಬೇಡ್ರಿ. ದಯವಿಟ್ಟು ನೋಡ್ರಿ, ಸಪೋರ್ಟ್ ಮಾಡ್ರಿ.
ದೊಡ್ಡವ ದೊಡ ಎಲ್ಲಿದಿ ಬೇ?
ಬಾರಪ್ಪ ಇಲ್ಲಿ ಒಳಗೆ ಕೂತೀನಿ, ಬಾ ಒಳಗೆ ಬಾ. ಬಾರಪ್ಪ ಇಲ್ಲಿ ಕುಂದ್ರ ಬಾ ಮ್ಯಾಗ.
ಏ ಇಲ್ಲ ದೊಡ ಕುಂದ್ರ ಬೇ, ನೀನು ಯಾಕೆ ಕುಂದ್ರತಿ?
ಇರ್ಲಪ್ಪ, ನಡೀತಾವ, ನೀ ಕುಂದ್ರ ಬಾ.
ಏ ನೀನು ಕಾಲ ಮಡ್ಸಲಕ್ ಬರಲತ್ತೀರಿ, ಮತ್ತೆ ಕೆಳಗೆ ಕುಂದ್ರಕ್ ಹೋಗಿರಿ? ನಾನು ನಡೀತಿತ್ತು, ನಾನು ಹರದಿದ್ದೆ ತಳ ಕುಂದಿರ್ತಿದ್ದೇವೆ ನಮಗೇನು.
ಅಯ್ಯ ಇರ್ಲಿ ಬಾಪ, ಕುಂದ್ರ ಬಾ.
ಇಲ್ಲ ದೊಡ, ನಾನು ಕೆಳಗೆ ಕುಂದಿರ್ತೀನಿ, ನಡೀತೈತಿ.
ಅಯ್ಯ ನೀ ಕುಂದ್ರತೈತೆ, ಕುರ್ಚಿ ಬಿಡ್ತಾ ಆಗಿರ್ತೀನಿ, ಬಂದು ಕುಂದ್ರಬಿಟ್ಟು ಮತ್ತೆ ಒಳಗೆ ಕುಂದ್ರತಾನ ನೋಡಿ ಹುಡುಗ.
ಅದು ಹೋಲ್ ಬಿಡ್ವೆ, ಸಂತಿ ಮಾಡ್ಕೊಂಬಂದ್ರೆ ಅವ ಎಲ್ಲ
ಹ್ಞೂನಪ್ಪ, ಮಾಡ್ಕೊಂಡ್ ಬಂದೆವು ಎಲ್ಲ ಒತ್ತಾಟೆ ಬಂಗಾರ ಸಂತಿ ಬ ಏನು ಬಟ್ಟೆ ಸಂತಿ ಎಲ್ಲ ಮಾಡ್ಕೊಂಡ್ ಬಂದೇವಪ್ಪ, ಅಲ್ಲೇ ಒಂದೇ ಊರಾಗೆ.
ಮಾಡ್ಕೊಂಬಂದ್ರೆ ನಂಗೆ ಆಯ್ತು.
ಹ್ಞೂನಪ್ಪ. ಏ ನಾಷ್ಟ ಮಾಡಿ ಬಂದಿಲ್ಲಪ್ಪ, ನಾಷ್ಟ ಹಾಕಿ ಕೊಡ್ತೀನಿ ತಡಿ, ನಾನು ನಿಮ್ಮ ಮಂದಿ ಮಾತಾಡ್ಕೊತ ಹಂಗೆ ಕುಂದ್ರಸಿ ನೋಡು.
ಏ ಬ್ಯಾಡವಾ, ಅವು ಮಾಡಿದ್ಲು ತಿಂದೆ ಬಂದಿನಿ, ಒಂದಿಟ್ಟು ಮಾತಾಡ್ತೈತೆ ಬಂದೆ.
ಮಾತಾಡೋದು ಏನಪ್ಪ ಹೇಳು.
ಅದು ಏನಿಲ್ಲ ದೊಡ್ಡವ, ಅವುಗ ಹೇಳಿನ ಬೇ ಹ್ಞೂ ಅಂದಾಳ ಖರೆ, ಅದು ತೆಗಿಸ್ಕೊಡ್ತಾ ಇಲ್ಲ ಗೊತ್ತಿಲ್ಲ, ನೀಟ್ ಹೇಳ ದೊಡವ ಅವುಗ.
ತೆಗಿಸ್ಕೊಡ್ತಾಳ ಇಲ್ಲ ಗೊತ್ತಿಲ್ಲ, ಏನು ತೆಗಿಸ್ಕೊಡೋದು?
ಅವ್ ನಿನ್ ಮುಂದೆ ಏನು ಹೇಳಿಲ್ಲ ದೊಡವ?
ಹೇಳಿಲ್ಲಪ್ಪ, ಆಕಿನ ಏನು ಹೇಳಿಲ್ಲ ಮುಂದೆ. ಏನದು ತಗೊಳ್ಳೋದು ಬಿಡಿಸಿ ಹೇಳಿದ್ರೆ ಗೊತ್ತಾಕೈತಿ ಮಗನ, ಹೆಂಗ ಒಗಟ್ನೆ ಮಾತಾಡಿದ್ರೆ ನನಗೇನು ಗೊತ್ತಾಗಬೇಕು?
ಹಂಗಾರ ಅವು ಏನು ಹೇಳಿಲ್ಲ ನಿನ್ ಮುಂದೆ? ಮತ್ತು ಹೇಳತ್ತೆ ನಾ ಮಾಡಿದ್ನಿವ.
ಇಲ್ಲಪ್ಪ ಹೇಳಿಲ್ಲ.
ಹೌದಾ? ಅದು ಏನಿಲ್ಲ ಬೇ, ನಾನು ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಒಂದಿನ ಹೋಗೋದು, ನಾಲ್ಕು ದಿನ ಮನೆಗಿರೋದು, ಒಂದ್ಸಲ ಕೆಲಸ ಹತ್ತ ಒಂದ್ಸಲ ಕೆಲಸ ಹತ್ತಲ್ಲ ಬೇ. ಹಿಂಗಾಗಿ ಕಿಸಿಂದ್ರೆ ಏನೈತಿ, ನಾವೊಂದು ಟಾಟಾ ಏಸಿ ತೊಗೊಂಡು ಕಿಸಿಂದ್ರೆ ಅದನ್ನೇ ಬಾಡಿಗೆ ಹೊಡ್ಕೊತ ಹೋಗ್ಬೇಕಂತ ಮಾಡಿನ ಬೇ ಸಣ್ಣ ದೊಡವ.
ಹೌದಾ, ಚಲೋ ಕೆಲಸ ಲೆಪ್ಪ, ತಗೋಲ್ಲ, ಯಾರು ಬೇಡ ಅಂದಾರ. ಮಕ್ಕಳು ನೀವು ಚೆನ್ನಾಗಿ ದುಡ್ಡು ಕಿಸಿದ್ರ ಮಂದಿ ಮುಂದೆ ಬೆಳೆದ ಕಿಸಿ ಹೆಸರು ತಂದ್ರೇನೆ ಅಲ್ಲ ನಮಗೆ ಹಡ್ದಾರ ಖುಷಿ ಆಗೋದು.
ಅದು ಕರೆ ದೊಡವ, ಏನು ಮಾಡ್ಬೇಕು ಮತ್ತೆ ಅದು ಹೆಂಗೆ ತೊಗೊಳ್ದಪ್ಪ, ರೊಕ್ಕ ಬಲ್ಯಾಕ ಒಂದು ರೂಪಾಯಿ ಇಲ್ಲ, ನಾರ ಎಲ್ಲಿ ತರ್ಲಿ ಅಥವಾ ದೊಡ್ಡ ಅವ್ವ ಒಂಜರ ನೀರು ಹೇಳ್ಬೇ.
ಹೌದಾ? ಅಯ್ಯ ಹೆಂಗಂದ್ರೆ ಹೆಂಗಪ್ಪ, ಬೇಕಾದಂಗೆ ಸಂಘಗಳದಾವಲ್ಲ ಈಗೇನು ರಗಡು ಸಂಘನಾಗ ಏನದ ಬರ್ಸಿದ್ರೆ ಸಾಕು, ಒಂದು ಐವತ್ತು ಸಾವಿರ ರೂಪಾಯಿ ಸಾಲ ಹಾಕಂದ್ರೆ ಹಾಕ್ತಾರ. ಇದು ಐವತ್ತು ಸಾವಿರ ರೂಪಾಯಿ ಕಟ್ಟಿ ಕಿಸಿದ್ರೆ ಏನದ ತಂದ್ರೆ ಅಂದ್ರೆ ಚಂದ ದುಡಿಸಿ ಕಿಸಿದ್ರೆ ತಿಂಗಳ ತಿಂಗಳ ಕಟ್ಕೋತ ಹೋಗು, ಅಲ್ಲೇನೈತಿ.
ಅವನು ಅದೇ ಎಲ್ಲ ಕತ್ತಿ ದೊಡವ, ಏನು ಮಾಡ್ತಾಳ ಗೊತ್ತಿಲ್ಲ ನನಗೆ.
ಹೌದಾ? ಯಾಕಾಗ್ತೋ ಆಕಿ ಕಡೆ ಬಂದ್ಲ, ನಾನು ಇಟ್ಟು ಹೇಳ್ತೀನಿ ಆಕಿಗೆ, ತೆಗಿಸ್ಕೊಡು ಮಾಡ್ಲಿ ಮಗ ಅಂತ ಹೇಳ್ತೀನಿ ತಾಪ.
ಹಾಂ ಬೇ, ಆಟ ಮಾಡ್ಬೇ, ಪುಣ್ಯ ಬರ್ತೈತಿ.
ಯಾಕಾಗಲ್ಲ ಕೇಳಪ್ಪ.
ಕುರಿ ಹೋಗ್ಯಾನ ಅವ ಅಣ್ಣ?
ಹ್ಞೂ ಹೋಗೇನಪ್ಪ, ನಿನ್ನೇನ ಯಾರಿಗೆ ಹೆಚ್ಚಿನತ್ತ ಇವತ್ತೇನದ ಹೊಡ್ಕೊಂಡು ಹೋಗ್ಯಾನ ಅವನೇ.
ಅಲ್ವೇ ಲಗ್ನ ನೀನು ಯಾಕಡೆ ಸುತ್ತ ಇನ್ನು ವಾರ ಒಪ್ಪತ್ತು ಉಳ್ದೈತಿ, ಕುರಿಗೆ ಕಳಿಸಿ ದೊಡವ ಅವನ?
ಅಯ್ಯ ಹೇಳಿನೇಪ, ಕೇಳಿಲ್ಲ ನನ್ನ ಮಾತು. ಇನ್ನ ಒಂದು ವಾರ ಅದಲ್ವಾ, ಮನ್ಯಾಗ ಕೂತ್ ಏನು ಮಾಡಿ ನಮಗೆ ಮನಸ್ಸು ಬರೋದಿಲ್ಲ, ಹೋಗಿನತ್ತಿ ಹೋಗ್ಯಾನ ಅವನು.
ಅಲ್ಲ ಆರಾಮ್ ಇರ್ಬಾರ್ದು ದೊಡ್ಡ, ಒಂದು ವಾರ ಸುಮ್ಮನೆ ಹೋಗ್ಯ ನೋಡು.
ಅಯ್ಯ ಇಲ್ಲೇ ಬಂದು ಕೂತಿಯಪ್ಪ ನೀ?
ಹ್ಞೂ ಬೇ, ಬಾ ಒಳಗ.
ಅಲ್ಲ ನಾಷ್ಟ ಮಾಡಿ ಚಾ ಸೋಸ್ ಕೊಟ್ರತ್ತೆ, ಮುಂಜಾನೆ ಉಳ್ದೋತ್ತೆ ನಾ ಬಿಸಿ ಮಾಡಕ್ ಹೋಗಿನಿ, ಹೇಳಾರ ಕೇಳಿದೆ ಬಂದ್ಬಿಟ್ಟೆ ಹುಡುಗ.
ಚಾ ಕೊಡ್ತೀನಿ ಕುಂದ್ರಪ್ಪ ಅಂದೆ, ಕುಂದಿರ್ತಿದ್ದೀನಿ, ಏನು ಹೇಳಿಲ್ಲ, ಅದಕ್ಕೆ ನಾಷ್ಟ ಮಾಡಿದ್ದು ಬಂದಿನ.
ಪಾಡೈತೆ ಅದು, ನಾನು ಕುಡಿದು ಬಂದೆ, ಮತ್ತೆ ಮಾಡ್ಲೇನು? ಯಾಕ ಬೀಗರ್ ಫೋನ್ ಹಚ್ಚಿದ್ರ ಹೋಗಿ ಮುಟ್ಟೆ ಮನಿ? ಏ ಹಚ್ಚಿರ್ಬೇಕು, ಅವನಿಗೆ ಹಚ್ತಾವ, ನಾ ಮಲ್ಯಾಕನ ಫೋ ಮೊಬೈಲ್ ಅಪ್ಪಿಪಲ್ಲ ಹಚ್ಚಿ ಹೇಳಿ ಕೇಳಿರ್ಬೇಕು ಅವನು ಹಳೆ ಇದ್ದವ ಮಾವುಗ ಅತ್ತಿಗಿ ಹಿಂಗತಿ. ಹ್ಞೂ ಮತ್ತೆ ಬಟ್ಟೆ ಇಟ್ರು ತೊಗೊಂಡ ಕೇಳ್ದೇನು? ಕೇಳಿದ್ರೆ ಅವೇನು ಹೇಳವಲ್ಲ. ಏ ಬಿಡು ಬೇ, ಅದು ತೊಗೊಂಡು ಏನು ಮಾಡ್ತಿ, ತೊಗೊಂಡಿನ ಬೇಕಾದಂಗೆ ಹತ್ತು ಸಾವಿರ ತನಕ ತೊಗೊಂಡೆ ಅಂತ ಹೇಳ್ತಾನೆ ಸುಳ್ಳೆ. ಅದೇನೋ ಒಂದು ಗಾಡಿ ಮಾತಾರಲ್ಲ ಎಣ್ಣೆ ಯಾಕೆ ಮುತ್ತು ಕೊಡಕ್ಕೆ ಬಂದಾಗ ತುತ್ತು ಕೊಟ್ಟಕ್ಕೆ ಮೈತಾರತ್ತ ಹಂಗಾಯ್ತವ ಇದು ಹಣೆ ಬರ್ ನಮ್ಮದು. ಕೇಳ್ತೇನು ಹಡದು ಸಾಕಿ ಬೆಳೆಸಿ ತಾಯಿ ನೆನದ ಹೆಂಡತಿ ಬಂದಗಳ ಮರ್ತು ಬಿಡ್ತಾರವ ಇವ. ಏನು ಕೇಳ್ತಿ? ಹೇಳಿ ಕೇಳಿದ್ರೆ ಹೇಳವಲ್ಲ ನೋಡು. ಈಗ ಏನ್ರ ಹೇಳಿದ್ನಂದ್ರೆ ಮತ್ತೆ ಬೈತ್ನಿ ಅಂತದ ಏನಂತದ ಯಾರಿಗೆ ಗೊತ್ತ. ಈಗ ಆಯ್ಕೆ ಕೇಳಿದ್ರೆ ಹೊಟ್ಟೆ ಹೇಳವಲ್ಲ ನನ್ನ ಮುಂದೇನು.
ಆ ನಿಮ್ಮ ಮಾವನ ಏನು ತುತ್ತು ಕೊಡಕ್ಕೆ ಬಂದಾಗ ಮುತ್ತು ಕೊಟ್ಟಕ್ಕೆ ಏನೋ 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 ಅನ್ನಕ್ಕೆ ಬರಲ್ಲ, ಅನ್ನಕ್ಕೆ ಬರಲ್ತೇವೆ ನಮಗೂ. ಅದು ಏನದು ತೊಕೊಂಡ್ ಕೂತ್ರೆ ಇಬ್ರು ಕೂಡಿ ಅಲ್ಲಾಕಿ ಸಸಿ ನಾ ಮನೆಗೆ ಬಂದಿಲ್ಲಿ ಇಬ್ರು ಹೀಗೆ ಹಿಂಗೆ ಆಡ್ಕೊಂಡ್ರೆ ನಾಳೆ ಸಸಿ ನಡೆಯಕ್ಕೆ ಹೆಂಗೆ ನಡಿಬೇಕು ಮನ್ಯಾಗ?
ಅಯ್ಯ ಹೌದಪ್ಪ, ತಾಯ್ದ್ರ ಮಾತಾಡೋದು ಅಟ್ಟೆ ಕಾಣ್ತದ. ಏನು ಒಂದು ಮಾತು ಅನ್ಬಾರ್ದಲ್ಲ ಮತ್ತೆ ನಾವು ಬಂದವ್ರಿಗೆ ಬಂದವ್ರಿಗೆ ಅಂದ್ರೆ ಪಾಪ ಅವ್ರಿಗಿಂತ ಮೊದಲು ನಿಮಗೆ ಬ್ಯಾನ್ ಹಾಕದದು.
ಏ ನಿಮ್ಮ ಮಾವನ ಅವ್ರು ಏನ್ರ ಅಂದಿರ್ಬೇಕು ಆಡಿರ್ಬೇಕು ಅವಾಗ ಮಾತಾಡ್ಬೇಕು. ಅವ್ರ ಇಲ್ಲಿ ಇಲ್ಲಿ ಎಲ್ಲ ಸುಮ್ಮನೆ ಮಾತಾಡಕತ್ತಿರಲ್ಲ ಈಗ ಇಬ್ರು ಅಕ್ಕ ತಂಗಿ ಆಗವ.
ಆಗ ಯಾಕಪ್ಪ? ಅಲ್ಲ ನೋಡವ, ನಿಮ್ಮ ಅಣ್ಣಿದ್ದ ಕೇಳಿದ್ರೂ ಒಂದು ಹೇಳವಲ್ಲ ಬಿಡವಲ್ಲ. ಅಲ್ಲಿ ಹಂಗೆ ಮಾಡ್ಯಾರಲ್ಲ, ನೀನು ನೋಡಿ ಕಿಸಿನ್ ತಗೋ ಅಂದ್ರೆ ಚಲೋ ಅಂತಂತ ಹೇಳಿದಿ. ಹ್ಞೂ ಅಂದನ ಈಗ ಕೇಳಿದ ಏನದ ಹೊಟ್ಟೆ ರೇಟೇ ಹೇಳವಲ್ಲ, ಮತ್ತೆ ಹೆಂಗ ಏನು ತಿಳ್ಕೊಬೇಕಪ್ಪ ನಾವು ಹಿಂಗಾದಾಗ?
ಅಲ್ಲ ಮತ್ತೆ ಹತ್ತು ಸಾವಿರ ರೂಪಾಯಿ ಒಳಗೆ ತೊಗೊಂಡಿನಿ ಅಂತ ಹೇಳ್ತಾನೆ, ಮತ್ತೆ ಇನ್ನೇ ಎಂತ ತಗೋಬೇಕು ಬ್ಯಾ ನಿಮ್ಮ ಅವನ?
ಅಯ್ಯ ಅಂತವೇನು ಕೊಡಿಸ್ತಾವ? ಅಯ್ಯವ್ವ ಅವ್ರ ತದಳೆಪ್ಪ ಊರು ಹಕ್ಕನಾಕ ಏಳು ಹಕ್ಕನಾಕ ಅವಳ ಆಕಿಯರೆ. ಯವ್ವ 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 ಹೆಣ್ಮಗಳು ಎದಾಳಕಿ ಇಟ್ಟು ಬದ್ರ ಚಾಲಿ ಆಳಂದ್ರ ಅಲ್ಲ ಈ ಬಳ್ಳಿ ನುಗುರಿ ಈ ಬಳ್ಳಿಗಸ್ತಾಳ ಹುಡುಗ ಆಟ ಬರಿ ಕಳಕಿ.
ಏ ನಿಮ್ಮ ಅಂತೀರಿ ಏ ಒಂದಿಟ್ಟು ಬಟ್ಟೆ ಸಂತಿಗೆ ಹೋಗಿಸಿ ಏನ್ರ ಕೊಡ್ತೋ ಏನು ತೊಗೊಳೋದ್ರಾಗ ಇಟ್ಟು ಹೆಚ್ಚು ಕಡಿಮೆ ಆಗದನ್ನ ಇಬ್ರು ಕೂಡ ಬಂಸಿ ಪಾಪ ಅವ್ರು ಬೀಳಕತ್ತಿರೇನು. ಈಗ ನೀವಿಲ್ಲ ಬೇರೆ ನಿಮ್ಮಂಗೆ ಅವ್ರವ.
ಅವ್ವ ತಂಗಿ ನೋಡವ, ಇವ ಅಣ್ಣಿದ್ದ ಸೇರೋದು ತಮ್ಮಿದ ಸವ ಸೇರ್ ನೋಡಿ ಹೆಂಗೆ ಮಾಡ್ತಿ ನೋಡು. ಕೇಳ್ತ ಯಾಕ ಮುದುಕಪ್ಪನ ಹಾಸಿ ಹಚ್ಚೋದೈತಲ್ಲ ನಿನ್ನ ಯಾಕೆ ಹಣೆ ಬರ? ಏನು ಮಾಡೋಕ್ಕಾಗಲ್ಲವ, ಪಾಲಿ ಬಂದು ಪಂಚಾಮೃತ. ಮಕ್ಕಳು ಚಲೋ ಇರಲಿ, ಮಕ್ಕಳು ಚಂದ ಇರಲಿ ನಮ್ಮ ಮುಂದತ್ ನಾವು ಬಯಸ್ತೀವಲ್ಲ, ಮತ್ತು ನಮಗೇನದ ಮಾನೋರೇ ಅವರು ಅದು ಮಾಡ್ಬೇಕಾಗಿರ್ಬೇಕಾಗಿದೆ ನಮಗೂ.
ಏ ನಿಮ್ಮ ಮಾವನ ಆಗ್ಲಂತಾಗೇನ ಬಗ್ಲಂತ ತೆಗಿಲಕ್ಕೆ ಹೋಗಿರ ಇಬ್ರು ಕುಡ್ಕಿಸಿ. ಅಲ್ಲ ನಾ ಏನು ಹೇಳಕ್ ಬಂದೀನಿ, ಗಾಡಿ ಏನದ ಇಸ್ಕೊಡ್ರಿ ನನಗೆ, ನಾ ಚಂದ ದುಡ್ಕೊಂಡು ಹೋಗಿ ನಾ ಹೇಳ್ತೀನಿ. ಅವ್ನು ಬಿಟ್ರ ಬಿಡ್ಕಿಸಿ ಅವ್ನು ತಗೊಂಡಿರ್ತಾರ ನೋಡಿ ಈಗ ಸುಮ್ಮನೆ ಆ ಕೈಲಿ ಆಲಾರ್ದು.
ಅಲ್ಲಪ್ಪ ಈಗ ಏನು ಮಾಡಿದ್ರಿ ಏನಾದ ನಾವು ನಿಮ್ಮ ಹೆಂಡ್ರ ಬಂದ್ಗಳೇ ನಾವು ಮಾಡಿದ್ದೆಲ್ಲ ಖಾಲಿನೇ ಅಲ್ಲ ಮತ್ತೆ ನಿಮಗೆ.
ಯಾಕನವ ತಾಯಿ ಕೊಡ್ಕಿ ಮತ್ತೆ ತಾಯಿ ಕೊಡ್ತೇವಿ, ಹೆಂಡತಿ ಕೊಡ್ಕಿ ಮತ್ತೆ ಹೆಂಡತಿ ಕೊಡ್ತೀವಿ. ಯಾಕ ಹೆಂಡತಿ ಇನ್ನೊಬ್ರು ಮನೆಯಿಂದ ಬಂದಾಳ ಅಂದ್ರೆ ಕಿಮ್ಮತ್ ಕೊಡ್ಬಾರ್ದಂತದ? ಯಾಕವ ಹೆಂಡತಿನೂ ಎಲ್ಲರನ್ನ ಬಿಟ್ಟು ಕಿಸಿದ್ರೆ ನಮ್ಮ ಮನೆ ಬಂದಿರ್ತಾಳ ಅಂದ ಬಳಿಕ ನಾವು ಆಕಿ ಮರ್ಯಾದೆ ಕೊಡ್ಬೇಕಲ್ಲ. ಹಂಗಂದ್ರೆ ಹಂಗೆ ಏನೇ ತಪ್ಪಿದ್ರು ಸರಿ ಇದ್ರು ಎಲ್ಲಾನು ವಿಚಾರ ಮಾಡಿ ಮಾತಾಡ್ಬೇಕಾಗ್ತದ. ನಿಮ್ಮ ತಪ್ಪಿದ್ರು ನಿಮಗೆ ಬೈಬೇಕಾಗ್ತದ, ಆಕಿನ ತಪ್ಪಿದ್ರು ಅಪ್ಪಿಗೆ ಆಕಿ ಬೈಬೇಕಾಗ್ತದ. ಬಿಟ್ಟು ಕಿಸಿದ್ರೆ ಎಲ್ಲ ತಪ್ಪು ನಿಮ್ಮದೇ ಇದ್ರು ಆಕಿಗೆ ಬೈಲಕ್ಕೆ ಹೆಂಗಾಕದ?
ಅವರೇ ಹೌದು ಮಗನ.
ಏನ್ ಅವನು ಯಾಕೆ ಬೇಕಾಡ ನಾ ಹೇಳಿ ಸುಳ್ಳದ ಕರೆ ಅದ.
ಹ್ಞೂ ನೀ ಹೇಳಿದ್ದೆಲ್ಲನೂ ಸರಿನೇ ಅದಳಪ್ಪ. ನೀವು ಸ ನೀವೇ ಸರಿ, ನೀವು ಹೇಳಿದ್ದೆಲ್ಲನೂ ಸರಿ. ನಾವು ಏನಂತಾರ ಮಕ್ಕಳ ತೇಸಿದ್ರ ಬಡ್ದಾಡ್ಕಿಸಿ ಮಾಡ್ತೀವಲ್ಲ, ನಮ್ದು ತಪ್ಪ, ನಮ್ದು ಸೊಕ್ಕ ಸೊಕ್ಕ ಕುಂದ್ರಗೊಳ್ಳಕ್ಕೆ ಏನದ ನಾವು ಮಕ್ಕಳು ಮಕ್ಕಳ ಅಂತ ಬಡ್ಕೋತೀವಿ.
ಯಪ್ಪೋ ನಿಮ್ಮ ಜೊತೆ ವಾದ ಮಾಡೋಕ್ಕಾಗಲ್ವ ಇವ, ನಾ ಎದ್ದು ಹೋಗ್ತೀನಿ. ನೀನು ನಿಮ್ಮಿಬ್ರು ಅಕ್ಕ ತಂಗಿ ಕೈ ನಡ್ಯಾಕ ಬಂದು ಸಸ್ಯರಿಗೆ ಆ ದೇವರೇ ಕಾಪಾಡ್ಬೇಕು ನೋಡವ.
ಅಯ್ಯ ನೋಡ್ದೆ ತಂಗಿ ಹೆಂಗಂದ ಹುಡುಗ ನೋಡ್ದೆ ಅಲ್ಲಕ್ಕೇನು ಇಲ್ಲೇ ಮುಂದೆ ಕೂತೀನಲ್ಲ ನೋಡವ. ಏನು ಮಾಡಿ ಏನು ಲಾಭ ನೋಡ್ ಹಿಂಗೆ ಮಾತಾಡ್ತಾವ ಹುಡುಗರು. ಅಯ್ಯ ದೊಡ್ಡವ್ರು ಮಾಡಿರ್ತೀವಿ ಮತ್ತೆ ಮಾತಾಡೋರಿಲ್ಲ ಅಂದೆ.
ಥೂ ನಿಮ್ಮ ಮೌನ ಬಿಡ್ಬೇಡ ಚಟ ನಿಮ್ಮ ನೀವು.